ಹಾವೇರಿಯಲ್ಲಿ ಮಹಿಳೆಯ ಮೇಲೆ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಬಾಯಿ ಮುಚ್ಚೋದಕ್ಕೆ ಐವತ್ತು ಲಕ್ಷ ಆಮಿಷವನ್ನ ಒಡ್ಡಿದ್ರು. ಸಂತ್ರಸ್ತೆಯ ಬಾಯಿ ಮುಚ್ಚೋದಕ್ಕೆ ಐವತ್ತು ಲಕ್ಷ ಆಮಿಷ ಒಡ್ಡಿದ್ರು. ಇದು ಸಂತ್ರಸ್ತೆಯ ಪತಿ ಟಿವಿ ನೈನ್ಗೆ ಕೊಟ್ಟಿರುವಂತಹ ಹೇಳಿಕೆ. ಕೋರ್ಟು ಸ್ಟೇಷನ್ಗೆ ಹೋದಾಗ ಇವರು ಆಮಿಷ ಒಡ್ಡಿದ್ದರು. ಮೂರ್ನಾಲ್ಕು ಬಾರಿ ನಮ್ಮ ಬಾಯಿ ಮುಚ್ಚೋದಕ್ಕೆ ಪ್ರಯತ್ನ ಪಟ್ಟಿದ್ದರು. ನನಗೆ ಗೊತ್ತಿಲ್ಲದ ಹಾಗೆ ಪತ್ನಿಗೂ ಕೂಡ ಆಮಿಷವನ್ನ ಒಡ್ಡಿದ್ದರು ಅಂತ ಆ ಸಂತ್ರಸ್ತೆಯ ಪತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಸರ್ಕಾರದ ವಿರುದ್ಧ ಇದು ಆಗ್ತಾ ಇರುವಂತಹ ದೊಡ್ಡ ಆರೋಪನ. ಈಗ ಆಲ್ರೆಡಿ ಬಿಜೆಪಿಯ ಕೆಲ ಸದಸ್ಯರುಗಳು ಸರ್ಕಾರ ಈ ರೀತಿಯಾಗಿ ಆಮಿಷ ಒಡ್ಡಿ ಪ್ರಕರಣ ಮುಚ್ಚಾಕೋ ಪ್ರಯತ್ನ ಪಟ್ಟಿತ್ತು ಅನ್ನುವಂತ ಆರೋಪವನ್ನ ಮಾಡಿದ್ದರು. ಅದಕ್ಕೆ ತಕ್ಕ ಹಾಗೆ ಈಗ ಆ ಸಂತ್ರಸ್ತೆಯ ಪತಿ ಕೂಡ ಅದೇ ತೆರನಾದಂತಹ ಆರೋಪವನ್ನ ಮಾಡಿದ್ದಾರೆ. ಹಾಗಾದ್ರೆ Hangal ಪ್ರಕರಣವನ್ನ, ಅಂದ್ರೆ ಗ್ಯಾಂಗ್ ರೇಪ್ ಪ್ರಕರಣವನ್ನ ವ್ಯವಸ್ಥಿತವಾಗಿ ಮುಚ್ಚಾಕುವಂತ ಪ್ರಯತ್ನ ಯಾರಿಂದ ನಡೆದಿತ್ತು? ಸರ್ಕಾರದ ಕಡೆಯಿಂದ ನಡೆದಿತ್ತು ಅಥವಾ ಈ ಆರೋಪಿಗಳು ಯಾರ್ಯಾರಿದ್ದಾರಲ್ಲ ಅಂತವರ ಕಡೆಯಿಂದ ಏನಾದ್ರೂ ನಡೆದಿತ್ತು? ಯಾರು ಹಾಗಾದ್ರೆ ಈ ತರದ ಒಂದು ಆಮಿಷವನ್ನ ಒಡ್ಡಿ ಪ್ರಕರಣ ಮುಚ್ಚಾಕೋ ಪ್ರಯತ್ನ ಮಾಡಿದ್ದು? ನಾವು ಪ್ರತಿನಿಧಿ ಸೂರಜ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಆ ಸಂತ್ರಸ್ತೆಯ ಪತಿ ಜೊತೆಗೆ ಮಾತನಾಡಿದ್ದಾರೆ. ಬನ್ನಿ, ಏನ್ ಹೇಳಿದರೆ ಕೇಳೋಣ.
Haveri ಜಿಲ್ಲೆಯ Hangal ದಲ್ಲಿ ಏನು ಮಹಿಳೆಯ ಮೇಲೆ ಅತ್ಯಾಚಾರ ಆಯಿತು, ಆ ಅತ್ಯಾಚಾರ ಆಗಿರುವಂಥ ಮಹಿಳೆಯ ಪತಿಯವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, Haveri ಯ Hangal ದಲ್ಲಿ ನಿಮ್ಮ ಪತ್ನಿಯವರ ಮೇಲೆ ಏನು ಅನ್ಯಾಯ ಆಗಿದೆ, ಏನಾಯಿತು, ಯಾವ ರೀತಿಯ ಹಲ್ಲೆ ಆಯಿತು?
ಸರ್, ಅವಳಿಗೆ ತಗೊಂಡೋಗಿ ಕಾಡಲ್ಲಿ ಹೊಡೆದು ಬಡ್ದು ಅವಳಿಗೆ ಜೊತೆಗೆ ರೇಪ್ ಮಾಡಿ ಏಳು ಹುಡುಗರು ಹೀಗೆ ಮಾಡಿದ್ದಾರೆ ಸರ್. ಅದಕ್ಕೋಸ್ಕರ ನಾವು ನ್ಯಾಯ ಬೇಕು ಅಂದ್ಕೊಂಡು ಹೇಳ್ತಿದ್ದೇವೆ
ಈಗ ಈಗಾಗಲೇ ಪೊಲೀಸರು ಬಹಳಷ್ಟು ಜನರನ್ನು ಬಂಧಿಸಿದ್ದಾರೆ. ಬಂಧಿಸಿದವರು ಎಲ್ಲರೂ ಸಹಿತ ಆರೋಪಿಗಳು, ಅವರೇನ ಆರೋಪಿಗಳು ಅಥವಾ ಬೇರೆಯವ್ರನ್ನ ಬಂಧಿಸಿದ್ದಾರೆ? ಯಾಕಂದರೆ ನಿನ್ನೆ ನಿಮ್ಮ ಪತಿ ಪತ್ನಿಯವರು ಸಹಿತ ಹೇಳ್ತಿದ್ರು, ಬೇರೆ ಯಾರನ್ನೋ ಅಮ ಅಮಾಯಕರನ್ನು ಬಂಧಿಸಿದ್ದಾರೆ, ಮೇನ್ ಯಾರು ಆರೋಪಿಗಳಿದ್ದಾರೆ ಅವ್ರನ್ನ ಬಂಧಿಸಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಆ ಬಗ್ಗೆ ಏನು ಹೇಳ್ತಾರೆ?
ಸರ್. ಅವಳು ನೋಡಿದ್ದಾರೆ ಕಣ್ಣಾರೆ, ಅವಳಿಗೆ ಗೊತ್ತಿದೆ ಸರ್ ಆರೋಪಿಗಳು ಯಾರು ಇದ್ದಾರೆ ಅಂದ್ಕೊಂಡು. ಸೊ ಅವಳು ಹೇಳಿದ ಮಾತು ಕರೆಕ್ಟ್ ಆಗ್ತದಲ್ಲ ಸರ್. ಅದೇ
ಅಂದರೆ ಎಲ್ಲೋ ಒಂದು ಕಡೆಗೆ ಏನು ಯಾವ ರೀತಿಯಾಗಿ ನಿಮಗೆ ಇದು ಮಾಡಿದರು ಪ್ರಯತ್ನ, ಬಾಯಿ ಮುಚ್ಚಿಸೋಕೆ ಪ್ರಯತ್ನ ಮಾಡಿದ್ರೆ, ದುಡ್ಡು ಕೊಡ್ತೀನಿ ಅಂತ ಅಥವಾ ಬೇರೆ ಯಾವುದೇ ರೀತಿಯ ಬೆದರಿಕೆ ಹಾಕಿ ಪ್ರಯತ್ನ ಮಾಡಿದ್ರು, ಯಾವ ರೀತಿಯಾಗಿ ನಿಮ್ಮ ಬಾಯಿ ಮುಚ್ಚಿಸೋಕ್ಕೆ ಅವ್ರು ಪ್ರಯತ್ನ ಮಾಡಿದರು?
ಬೆದರಿಕೆ ಏನೂ ಕೊಡಲಿಲ್ಲ ಸರ್. ಬಟ್ ನಿಮಗೆ ಹಣ ಕೊಡ್ತಿ, ನಿಮಗೆ ಏನಿದೆ ಸಹಾಯ ಮಾಡ್ತೀವಿ ಅಂದ್ಕೊಂಡು ಒಂದು ಹೇಳಿ ನಮಗೆ ದುಡ್ಡಿಂದು ಇದು ಕೊಡ್ತಿದ್ದರು.
ಹ್ಮ್ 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 ಎಷ್ಟು ಎಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು?
ಆದರೆ ನಾವು ಸರ್ ಫಸ್ಟು ಹತ್ತು ಕಡೆಗೆ ಇಪ್ಪತ್ತಂದರು, ಹದಿನೈದು ಹಂಗೆ ಒಬ್ಬೊಬ್ಬರು ಒಂದೊಂದು ಹೇಳಿದ್ದಾರೆ ಸರ್.
ಹ್ಮ್ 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 ಹ್ಮ್
ಬಟ್ ನಾವು ಅದಕ್ಕೆ ಇದು ಮಾಡಲಿಲ್ಲ.
ಎಷ್ಟು ಜನ ನಿಮಗೆ ಈತನ ಈತನ ಒತ್ತಾಯ ಮಾಡಿದರು? ಅಂದರೆ ಈತನ ಯಾವುದೇ ಕಾರಣಕ್ಕೂ ಹೊರಗೆ ತರಬೇಡಿ ಅಂತ ಒತ್ತಾಯ ಮಾಡಿದರು. ಮತ್ತು ಎಲ್ಲಿ ಯಾವ ಯಾವ ಊರವರು? ಇದೇ ಉತ್ತರ ಕನ್ನಡ ಜಿಲ್ಲೆ ಕಾರವಾರದವರ ಅಥವಾ ಬೇ Haveri ಜಿಲ್ಲೆಯವರ?
Haveri ಜಿಲ್ಲೆಯವರು ಸರ್.
ಅಂದರೆ ನಿಮ್ಮ ಕೊನೆಯ ಮಾತು ಅಂದರೆ ಈಗ ಇಷ್ಟೆಲ್ಲ ಪ್ರಕರಣ ಆಗಿದೆ, ಪ್ರಕರಣ ಆದರೂ ಸಹಿತ ಒಂದು ಕಡೆ ಒತ್ತಾಯ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡಿದರೂ ಸಹಿತ ನೀವು ಹಿಂದೇಟು ಹಾಕದೇ ಇರೋದು ಅಂದರೆ ಈ ರೀತಿಯ ಪ್ರಕರಣಗಳು ಮತ್ತೆ ಮರುಕಳಿಸ್ ಮರುಕಳಿಸಬಾರ್ದು ಅಂತ ಗಟ್ಟಿಯಾಗಿ ನೀವು ಪತ್ನಿಯ ಪರವಾಗಿ ನಿಂತಿದ್ದೀರಾ ಹೆಂಗೆ ಸರ್?
ಹಾಂ ಸರ್, ಇನ್ನು ಮತ್ತೆ ಯಾವ ಹುಡುಗಿಯರಿಗೂ ಇರಲಿ, ಯಾವ ಹೆಂಗಸರಿಗೂ ಇರಲಿ ಇಂಥ ಅನ್ಯಾಯ ಆಗಬಾರ್ದು, ಇದೊಂದು ಶಿಕ್ಷೆ ಆ ಹುಡುಗರಿಗೆ ಆಗಬೇಕು ಅಂದ್ಕೊಂಡು ನಾನು ಹೆಂಡತಿ ಜೊತೆಗೆ ನಿಂತಿದ್ದೇನೆ ಸರ್.
ಹ್ಞೂ ಹ್ಞೂ ಓಕೆ, ಅಂದ್ರೆ ಇದಾಗಿತ್ತು ಆ ಅತ್ಯಾಚಾರ ಒಳಗಾಗಿರುವಂತಹ ಮಹಿಳೆಯ ಪತಿಯ ಮಾತು. ಅಂದರೆ ಯಾರಿಗೂ ಸಹಿತ ಈ ಮುಂದೆ ಈ ರೀತಿಯಾದಂತಹ ಸಮಸ್ಯೆ ಅಥವಾ ಅತ್ಯಾಚಾರ ಆಗಬಾರದು ಮತ್ತು ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತಲೂ ಸಹಿತ ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, ಟಿ ವಿ ನೈನ್, ಉತ್ತರ ಕನ್ನಡ.
ಇದು ಸಂತ್ರಸ್ತೆಯ ಪತಿ ಟಿವಿ ನೈನ್ಗೆ ಕೊಟ್ಟಿರುವಂತಹ ಹೇಳಿಕೆ. ನಮಗೆ ಆಮಿಷ ಒಡ್ಲಾಗಿತ್ತು, ಸುಮಾರು ಮಂದಿ ಬಂದು ಆಮಿಷ ಒಡ್ಡಿದ್ರು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಬಟ್ ಯಾರು ಏನು ಅನ್ನುವಂಥದ್ದನ್ನ ಕ್ಲಿಯರ್ ಆಗಿ ಅವ್ರು ಹೇಳಲಿಲ್ಲ. ಹಾಗಾಗಿ ಇದು ಸರ್ಕಾರದ ಕಡೆಯಿಂದ ಯಾರಾದ್ರೂ ಬಂದು ಆಮಿಷ ಕೊಟ್ಟಿರೋದು, ಸ್ಥಳೀಯವಾಗಿ ಶಾಸಕರುಗಳು ಅಥವಾ ಅವರ ಸಂಬಂಧಿಕರು ಅವ್ರ ಮುಖೇನವಾಗಿ ಏನಾದರೂ ಅಥವಾ ಅವರ ಹಿಂಬಾಲಕರು ಅವ್ರು ಯಾರಾದ್ರೂ ಬಂದು ಆಮಿಷ ಕೊಟ್ಟಿರೋದು, ಅಥವಾ ಈ ಆರೋಪಿಗಳ ಪರವಾಗಿ ಯಾರಾದ್ರೂ ಬಂದು ಆಮಿಷ ಕೊಟ್ಟಿರೋದು ಸ್ಪಷ್ಟತೆ ಇಲ್ಲ. ಬಟ್ ಬಿಜೆಪಿ ನಾಯಕರು ಏನು ಆರೋಪ ಮಾಡ್ತಾ ಇದ್ರಲ್ಲ, ಐವತ್ತು ಲಕ್ಷದಷ್ಟು ಆಮಿಷ ಒಡ್ಡಿದ್ರು, ಈ ಪ್ರಕರಣವನ್ನ ಮುಚ್ಚಾಕೋದಕ್ಕೆ ಸರ್ಕಾರ ಪ್ರಯತ್ನ ಪಡ್ತಾ ಇತ್ತು ಅಂತ, ಅದಕ್ಕೆ ತಕ್ಕ ಹಾಗೆ ಈಗ ಆರೋಪವನ್ನ ಕೂಡ ಈಗ ಸಂತ್ರಸ್ತೆಯ ಪತಿಯೇ ಮಾಡ್ತಾ ಇದ್ದಾರೆ. ಹೀಗಾಗಿ ಈ Hangal ಪ್ರಕರಣವನ್ನ ಮುಚ್ಚಾಕುವಂತ ರೀತಿಯಾದಂತಹ ಪ್ರಯತ್ನಗಳು ಬಹಳ ಆಗಿದೆಯಾ ಅನ್ನುವಂತ ಗುಮಾನಿ ಹುಟ್ಟುತ್ತಾ ಇದೆ. ಆಮೇಲೆ ಹೇಳಿ ಕೇಳಿ ಚುನಾವಣಾ ವರ್ಷ ಆಗಿರುವಂತಹ ಕಾರಣಕ್ಕಾಗಿ ಏನಾದ್ರೂ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ಈ ತರದ್ದೇನಾದ್ರು ಪ್ರಯತ್ನಗಳಾಗಿದೆಯಾ ಕೆಲವ್ರ ಕಡೆಯಿಂದ ಗೊತ್ತಿಲ್ಲ. ಈ ತರದ ಗುಮಾನಿಗಳು ಪತಿಯ ಹೇಳಿಕೆ ಕಳೆದಂತ ನಂತರದಲ್ಲಿ ಅನಿಸ್ತಾ ಇದೆ. ಇದರ ಭೇದಿಸುವಂತ ಕೆಲಸ ಪೊಲೀಸರು ಕೂಡ ಮಾಡಬೇಕಿದೆ. ನಿಜಕ್ಕೂ ಕೂಡ ಆಮಿಷ ಒಡ್ಡಿದ್ ಹೌದಾ, ಯಾರು ಆಮಿಷ ಒಡ್ಡಿದ್ರೆ ಯಾರು?